ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿಯವರು ನಾಮಪತ್ರ ಸಲ್ಲಿಕೆಗೆ ಹಾವೇರಿಗೆ ಹರಿದು ಬಂದ ಜನಸಾಗರ. ಈ ವೇಳೆ ಮಾತನಾಡಿದ ಸವಣೂರು ತಾಲೂಕಿನ ಯಲವಿಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಜಿ ಮುಗುದರ, ರಾಜಶೇಖರ್ ಕಾತರಕಿ, ನಿಂಗೇಗೌಡ ಹೊಸಮನಿ, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ರಾಜ್ಯದಲ್ಲಿ ಮಾಡಿರುವ ಅಭಿವೃದ್ಧಿ ಕಾರ್ಯಗಳು ಅವರ ಗೆಲುವಿಗೆ ಶ್ರೀರಕ್ಷೆ ಆಗಲಿವೆ, ಅವರು ಗೆಲ್ಲೋದು ನಿಶ್ಚಿತ ಅಂತ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ವೀರಣ್ಣ ಹಡಪದ, NKS TV4, Haveri.
ಈ ಮೀಡಿಯಾದ ಮುಖಾಂತರ ಏನ್ ಕೇಳ್ದಂದ್ರೆ, ಬಸವರಾಜ ಬೊಮ್ಮಾಯಿರು ಮಾಜಿ ಮುಖ್ಯಮಂತ್ರಿಗಳು, ಒಳ್ಳೆ ಒಬ್ಬ ಉತ್ತಮ ಅಧಿಕಾರಿಗಳು, ಅಂದ್ರೆ ಕಾರ್ಯನಿರ್ವಹಿಸಂತ ಒಬ್ಬ ಒಳ್ಳೆ ಜನಪ್ರತಿನಿಧಿ. ದಯವಿಟ್ಟು ಎಲ್ಲ ಮತದಾರರಿಗೆ ಬೇಡ್ಕೊಳ್ಳೋದೇನಂದ್ರೆ, ಬಸವರಾಜ ಬೊಮ್ಮಾಯಿರಿಗೆ ಓಟು ಚಲಾಯಿಸೋದ್ರ ಮುಖಾಂತರ, ಅವರನ್ನ ಕೈ ಬಲಪಡಿಸೋದ್ರ ಮುಖಾಂತರ ಬಿಜೆಪಿ ಸರ್ಕಾರವನ್ನು ನಾವು ಗುರುತಿಸಿ ಇವತ್ತು ಕೇಂದ್ರದಲ್ಲಿ 400 ಅಬ್ಕಿ ಬಾರ್ 400 ಕಿ ಬಾರ್ ಅನ್ನೋದು ಏನಿದೆ ಅದನ್ನ ಇನ್ನೂ ಹೆಚ್ಚಿನ ಬಲಪಡಿಸೋಣ ಅಂತ ಹೇಳಿ ಈ ಸಾರಿ ಬಿಜೆಪಿ ಸರ್ಕಾರ ನಿಶ್ಚಿತವಾಗಿ ಬರ್ತದ, ಆ ಎರಡನೇ ಮಾತಿಲ್ಲ.
ಮಾಜಿ ಮುಖ್ಯಮಂತ್ರಿಗಳು ಬಿಜೆಪಿಯಿಂದ ಇದು ನಿಮ್ಮ ಗದಗ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಒಂದು ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ಏನು ಹೇಳಕ್ ಬಯಸ್ತೀರಿ ತಾವು?
ನೋಡ್ರಿ, ನನ್ನ ಹೆಸರು ರಾಜಶೇಖರ್ ಕಾತರ್ಕಿ ಅಂತ, ಬಿಜೆಪಿ ಮುಖಂಡರು, ಯಲುಗಿ. ಹಾವೇರಿ ಮತ್ತು ಗದಗ ಲೋಕಸಭೆಗೆ ನರೇಂದ್ರ ಮೋದಿ ಅವರು ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಅಭ್ಯರ್ಥಿಯನ್ನು ಕೊಟ್ಟಾರ. ಈ ಕರ್ನಾಟಕ ರಾಜ್ಯದೊಳಗೆ ಸುಮಾರು 20 ತಿಂಗಳು ಮುಖ್ಯಮಂತ್ರಿಯಾಗಿ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ನಮ್ಮ ಹಾವೇರಿ ಜಿಲ್ಲೆ ಮತ್ತು ಗದಗಿಗೆ ಮಾಡ್ಯಾರ. ಮತ್ತು ರಾಜಕೀಯ ಅನುಭವ ಇರ್ತಕ್ಕಂಥ ವ್ಯಕ್ತಿ. ಇವತ್ತು ಅವ್ರಿಗೆ ಹಾವೇರಿ ಜಿಲ್ಲೆ ಒಳಗೆ ಅಪಾರವಾಗಿರ್ತಕ್ಕಂಥ ಜನಬೆಂಬಲ ಐತಿ. ಬಸವರಾಜ ಬೊಮ್ಮಾಯಿ ಅವರು ಮತ್ತು ಅವರ ಅಪ್ಪಾರ ಎಸ್.ಆರ್. ಬೊಮ್ಮಾಯಿ ಅವರ ಕಾಲದಿಂದ ಅವರು ಪಕ್ಷಾತೀತ ಮತ್ತು ಜಾತ್ಯತೀತ ಮನೋಭಾವದಿಂದ ರಾಜಕಾರಣ ಮಾಡಿ ಎಲ್ಲ ಜಾತಿ ಜನಾಂಗದವರ ವಿಶ್ವಾಸಕ್ಕೆ ಅರ್ಹರಾಗಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ. ಸೂರ್ಯ ಮತ್ತು ಚಂದ್ರ ಹುಟ್ಟೋದು ಎಷ್ಟು ಸತ್ಯ ಐತಿ, ಬಸವರಾಜ ಬೊಮ್ಮಾಯಿ ಅವರು ಸುಮಾರು 2 ಲಕ್ಷಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಇಲ್ಲಿ ವಿಜಯಶಾಲಿಯಾಗಿ ಲೋಕಸಭೆಯನ್ನು ಪ್ರವೇಶಿಸೋದು ಅಷ್ಟೇ ಸತ್ಯ ಐತಿ.
ಇನ್ನೊಮ್ಮೆ ಫಸ್ಟ್ ಟೈಮ್. ನನ್ನ ಹೆಸರು ನಿಂಗನಗೌಡ ಧರ್ಮಗೌಡ ಹೊಸಮನಿ, ಯಲಿ ಗ್ರಾಮ ಪಂಚಾಯತ್ ಸದಸ್ಯರು. ಇವತ್ತ ಗದಗ ಹಾವೇರಿ ಲೋಕಸಭಾದ ಅಭ್ಯರ್ಥಿಯಾಗಿ ಬಸವರಾಜ ಬೊಮ್ಮಾಯಿ ಅವರು ನಾಮಪತ್ರ ಸಲ್ಲಿಸಾಕತ್ತಾರ. ಅದಕ್ಕೆ ಸಾಕಷ್ಟು ಜನಸಾಗರ ಕೂಡಿದೆ. ಅಲ್ಲ, ಸಾಕಷ್ಟು ಜನಸಾಗರ ಕೂಡಿದೆ. ಕೂಡಿಂದ ಯಾಕೆ ಜನಸಾಗರ ಕೂಡಿದೆ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿ 10-20 ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಆನಂತರ ರೈತರಿಗೆ ಸೌಲಭ್ಯ ನೀಡಿದ್ರು. ಆನಂತರ ಅವ್ರ ಕ್ಷೇತ್ರ ಅಷ್ಟ ಅಭಿವೃದ್ಧಿ ಮಾಡ್ಯಾರ ಅನ್ನಂಗಿಲ್ಲ ಅಂತಾರ, ಆಗಲಿಲ್ಲ ಅಂತಾರ. ಆದ್ರೆ ಜಿಲ್ಲಾನ ಅಭಿವೃದ್ಧಿ ಮಾಡ್ಯಾರ. ಆನಂತರ ಈಗ ನಮ್ಮ ಲೋಕಸಭೆಗೆ ಆರಿಸಿ ಬಂದ್ರಂದ್ರ ನಮ್ಮ ಲೋಕಸಭಾ ಒಂದು ಮಾದರಿ ಮಾಡ್ತಾರೆ ಅಂತ ಹೇಳ್ಯಾರ. ಆನಂತರ ಮುಂದೆ ನಮ್ದೇನು ಆಸೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು. ಅದಕ್ಕೆ ಆದ್ರೆ ಕಾಂಗ್ರೆಸ್ನವರು ಆಶ್ವಾಸನೆ ಕೊಟ್ರ, ಜಗ್ಗ ಆಶ್ವಾಸನೆ ಕೊಟ್ರ, ಜಗ್ಗ ಆಶ್ವಾಸನೆ ಕೊಟ್ರ. ಆಶ್ವಾಸನೆ ಪ್ರಕಾರ ಅವ್ರು ಯಾವ ಕೆಲಸ ಮಾಡಿಲ್ಲ. ಆನಂತರ ನರೇಂದ್ರ ಮೋದಿ ಅವರು ಕೈ ಬಲಪಡಿಸೋಣ. ಆನಂತರ ನಮ್ಮ ರೈತರಿಗೆ ದೊಡ್ಡ ಅನ್ಯಾಯ ಮಾಡ್ರ ಅವರು. ಏನು ಅನ್ಯಾಯ ಮಾಡ್ರಂದ್ರ, ನಾವು ನಮ್ಮ ರೈತರಿಗೆ TC bore ಹಾಕಿಸಿ, ನಾವು TC ಅಳವಡಿಸ್ಬೇಕಂದ್ರ ನಮ್ಮ ಬಿಜೆಪಿ ಸರ್ಕಾರದಾಗ 23,000 ರೂಪಾಯಿ ಕಟ್ಟಿದ್ರ ಅವ್ರು ಕಂಬ ಹಾಕಿ TC ಹಾಕಿ ಕೊಡ್ತಿದ್ರು. ಈಗ 2 ಲಕ್ಷ ರೂಪಾಯಿ ಅನುದಾನ ಕಟ್ಬೇಕಂತಾರ. ಯಾರ ರೈತರಿಗೆ ಆಗಂಗಿಲ್ಲ, ರೈತರಿಗೆ ಅನ್ಯಾಯ ಮಾಡತ್ತಾರ. ಅದಕ್ಕೆ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಒಳ್ಳೆಯ ವ್ಯಕ್ತಿ. ಅದಕ್ಕೆ ನಾವು ಅವ್ರನ್ನ ಒಂದು 3 ಲಕ್ಷ ಅಂತರಿಂದ ನಾವು ಗೆಲ್ಸೋಣ ಅಂತೇಳಿ ನಾನು ನಾವು ಎಲ್ಲರಿಗೂ ಜನದಿಂದ ಕರೆ ಕೊಡ್ತೀವಿ. ಆ ನಂತರ ಎಲ್ಲ ಜನಕ್ಕೆ ನಾವೇನು ಹೇಳೋದಂದ್ರೆ, ಅವ್ರು ಯಾವ ಯಾವ ಜಾತ್ಯತೀತ ಅಲ್ಲ, ಎಲ್ಲ ಜಾತಿ ನಮ್ದು ಒಂದ ಅಂತ ಅನ್ನೋ ಬಸವರಾಜ ಸಾಹೇಬರು. ಅದಕ್ಕೆ ನಾವೇನು ಮಾಡೋಣ ಅಂದ್ರೆ, ಎಲ್ಲ ಜಾತಿಯರು ಕೂಡಿ ಅವ್ರನ್ನ ಆರಿಸಿದವ್ರನ್ನ ಎಲ್ಲ ಜಾತಿಯರು ಕೂಡಿ ಅವ್ರು ನಾವು ಮುಂದೆ ಕೆಲಸ ತಗೋಣ ಅಂತೇಳಿ ನಾನು ಹೇಳ್ತೇನೆ ಅಂತೇಳಿ ನಾನು ಮಾತು ಮುಗಿಸ್ತೇನೆ.